ಸೀತಾರಾಮ ಧಾರಾವಾಹಿಯಲ್ಲಿ ಸಿಹಿ ಇಲ್ಲದ ಮೇಲೆ ವೀಕ್ಷಕ ವಲಯದಲ್ಲಿ ಸಾಕಷ್ಟು ಬೇಸರ ಮನೆ ಮಾಡಿದೆ. ಅಪಘಾತದಲ್ಲಿ ಸಿಹಿ ಸಾವಿನ ಬಳಿಕ ನಾವಿನ್ನೂ ಈ ಸೀರಿಯಲ್ ನೋಡಲ್ಲ ಎಂದು ಈ ಸೀರಿಯಲ್ನ ಪ್ರೋಮೋಗಳಿಗೆ ಬಹಿರಂಗವಾಗಿ ಕಾಮೆಂಟ್ ಮೂಲಕ ತಮ್ಮೊಳಗಿನ ಮುನಿಸನ್ನ ಹೇಳಿಕೊಂಡಿದ್ರು. ಕಥೆಯ ಸಾಗುವಿಕೆಯ ಲಯ ತಪ್ಪಿದೆ ಎಂದು ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಹಂಚಿಕೊಳ್ಳುತ್ತಿದ್ದಾರೆ. ಈ ನಡುವೆ ಇದೀಗ ಸಿಹಿ ಮತ್ತು ಸುಬ್ಬಿಯನ್ನ ಒಂದು ಮಾಡಿಸೋ ಪ್ರಯತ್ನವನ್ನ ನಿರ್ದೇಶಕರು ಮಾಡುತ್ತಿದ್ದಾರೆ. ಸೀತಾಗೆ ಅವಳಿ ಮಕ್ಕಳು ಇದ್ದವು. ಆ ಇಬ್ಬರು ಮಕ್ಕಳಲ್ಲಿ ಒಂದು ಮಗು ಹುಟ್ಟಿದ ಕೂಡಲೇ ಸತ್ತೋಯ್ತು ಎಂದು ಡಾಕ್ಟರ್ ಅನಂತಲಕ್ಷ್ಮಿ ಕೋರ್ಟ್ಗೆ ಪತ್ರದ ಮೂಲಕ ಉತ್ತರ ನೀಡಿದ್ರು. ಹೀಗಿರುವಾಗಲೇ ಸುಬ್ಬಿ ಅನ್ನೋ ಹೊಸ ಪಾತ್ರದ ಮೂಲಕ ಸಿಹಿಯನ್ನೇ ಹೋಲುವ ಹುಡುಗಿಯ ಆಗಮನವಾಗಿತ್ತು. ಇವಳು ಪಕ್ಕಾ ಸಿಹಿ ಅಕ್ಕನೋ ಅಥವಾ ತಂಗಿನೋ ಇರಬೇಕು ಎಂದು ವೀಕ್ಷಕರು ಊಹಿಸಿದ್ರು. ಈಗ ಇದೇ ಸಿಹಿ ಮತ್ತು ಸುಬ್ಬಿಯನ್ನ ಮುಖಾಮುಖಿ ಆಗುವ ಕಾಲ ಸನಿಹ ಬಂದಿದೆ. ಈ ವಿಚಾರವಾಗಿಯೇ ಹೊಸ ಪೋಸ್ಟ್ ಒಂದನ್ನ ಹಂಚಿಕೊಂಡಿರುವ ಜೀ ಕನ್ನಡ, ಸಿಹಿ ಸುಬ್ಬಿ ಒಬ್ಬರನ್ನೊಬ್ಬರು ನೋಡಿದ್ರೆ ಹೊಸ ಆಟ ಶುರುವಾಗದೆ ಇರುತ್ತಾ ಎಂದಿದ್ದಾರೆ. ಈ ಪೋಸ್ಟ್ಗೆ ವೀಕ್ಷಕರು ತರಹೇವಾರಿ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ಬಹುತೇಕರು ಸೀರಿಯಲ್ ಸಾಗುತ್ತಿರುವ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಯಾಕೋ ಈ ತರದ ಹುಚ್ಚಾಟ, ಚೆನ್ನಾಗಿರೋ ಸೀರಿಯಲ್ನ ಈಗೀಗ ತುಂಬಾ ಬೋರ್ ಮಾಡಿಬಿಟ್ಟಿದ್ದೀರಾ ಎನ್ನುತ್ತಿದ್ದಾರೆ. ದಯವಿಟ್ಟು ಸೀತಾರಾಮ ನಿರ್ದೇಶಕರು ಹಾಗೂ ಬರಹಗಾರರು ಈ ಹಿಂದಿನ ಇನ್ನೂರ ಐವತ್ತು ಸಂಚಿಕೆಗಳ ಕತೆ ಹೇಗೆ ಬಂತು ಒಮ್ಮೆ ಕೂತು ಪುನರಾವಲೋಕಿಸುವ ಅಗತ್ಯವಿದೆ. ನಂತರದ ಸಂಚಿಕೆಗಳಲ್ಲಿ ಖಂಡಿತವಾಗಿಯೂ ನೀವು ಎಡವಿದ್ದೀರಾ. ನಿರ್ದೇಶಕರು ಮತ್ತು ಬರಹಗಾರರು ನೀವೇ ಸೃಷ್ಟಿಸಿದ ಪಾತ್ರಗಳ ಜೊತೆಗೆ ಜೀವಿಸಿ, ಹಾಗೆಯೇ ವೀಕ್ಷಕರಾಗಿ ನೀವು ಕೂಡ ವೀಕ್ಷಕರೊಟ್ಟಿಗೆ ಪಯಣಿಸಿ. ವೀಕ್ಷಕರ ತುಡಿತ ಮಿಡಿತಗಳನ್ನು ಅರ್ಥ ಮಾಡಿಕೊಂಡು ಕಥೆಯನ್ನ ಮುಂದುವರಿಸಿ. ಸಿಹಿ ಸುಬ್ಬಿನ ನೋಡಬಹುದು, ಆದರೆ ಸುಬ್ಬಿ ಹೇಗೆ ಸಿಹಿನ ನೋಡೋಕೆ ಆಗುತ್ತೆ? ನಮಗೆ ಹಳೆ ಸೀತಾರಾಮ ಧಾರಾವಾಹಿಯ ವೈಬ್ ಬೇಕು. ಕರ್ಮ ಮರ ಇದೆ, ಇದು ಹೊಸ ಆಟ ಅಲ್ಲ. ಅಭಿಮಾನಿಗಳಿಗೆ ನೀವು ಕೊಡ್ತಿರೋ ಕಾಟ ಅಷ್ಟೇ. ಧಾರಾವಾಹಿಯನ್ನ ಪೂರ್ತಿಯಾಗಿ ಹಾಳು ಮಾಡಬೇಕೆಂದು ನಿರ್ಧರಿಸಿದ ಮೇಲೆ ನಾವೇನು ಮಾಡುವುದು ಹೇಳಿ? ಯಾಕ್ರೋ ಸ್ಟೋರಿನ ಈ ತರ ಎಳಿತಾ ಇದ್ದೀರಾ? ಆದಷ್ಟು ಬೇಗ ಸಿಹಿಗೆ ಸುಬ್ಬಿ ಸಿಗೋ ಹಾಗೆ ಮಾಡಿ. ಭಾರ್ಗವಿ ನಾಟಕನ ಎಲ್ಲರಿಗೂ ಗೊತ್ತಾಗೋ ಹಾಗೆ ಮಾಡಿ. ಡೈರೆಕ್ಟರ್ ಸಾಹೇಬ್ರೆ, ಈ ಡೈರೆಕ್ಷನ್ ನಿಮಗಾದ್ರೂ ಕಥೆಯ ಅರ್ಥ ತಿಳಿದಿದೆಯೇ ಅಥವಾ ನಾವು ನಿಮಗೆ ತಿಳಿಸಬೇಕಾ ಮುಂದಿನ ಎಪಿಸೋಡ್ ಹೇಗಿರಬೇಕು ಅಂತ?